ಹೆಲೋ, ಹಾಯ್ ಎಲ್ರಿಗೂ, good morning. Today day 2. ನಾವಿವಾಗ ವಯನಾಡಲ್ಲಿರೋ ಒಂದು ಮೆಡಿಪಾಡಿ ಅನ್ನೋ ಒಂದು ಹೋಬಳಿನೋ ಇದೇನೋ ಗೊತ್ತಿಲ್ಲ, I think ಅದರಲ್ಲಿದ್ದೀವಿ. ಇಲ್ಲಿಂದ ಒಂದು 8 ಪ್ಲೇಸನ್ನು ಇವತ್ತು ಕವರ್ ಮಾಡಬೇಕು ಅಂದ್ಕೊಂಡಿದ್ದೀವಿ. ಇವಾಗ ಹೋಗ್ತಾ ಇರೋದು glass 900 beach. Actually near by ಮತ್ತು ವಾಟರ್ ಫಾಲ್ಸ್ ಎಲ್ಲ ಇದೆ. ಅಯ್ಯೋ, ಇಲ್ಲಿ ದೋಸೆ ಬಿಟ್ಟರೆ ಬೇರೆ ಬ್ರೇಕ್ಫಾಸ್ಟೇ ಸಿಕ್ಕಿಲ್ಲ ನಮಗೆ ಇವಾಗ. ನಮಗೆ ಮಲಯಾಳಂ ಬರಲ್ಲ, ನಮ್ಮ ಕರ್ನಾಟಕನೇ ಬೆಸ್ಟಪ್ಪ ಲ್ಯಾಂಗ್ವೇಜಲ್ಲಿ. ಪಾಪ ಎಲ್ಲರೂ ಬಂದು ಭಾಷೆನೂ ಬಿಟ್ಟು ಬೇರೆ ಭಾಷೆ ಮಾತಾಡ್ತಾರೆ. ನೋಡಿ, ಮಾರ್ನಿಂಗ್ ಮಾರ್ನಿಂಗ್ ಎಷ್ಟು ಚೆನ್ನಾಗಿದೆ ವ್ಯೂ, ಸಖತ್ತಾಗಿದೆ. ಬಟ್ ರೋಡ್ ಅಷ್ಟೊಂದು ಚೆನ್ನಾಗಿಲ್ಲ, ಬಟ್ ವ್ಯೂ ಚೆನ್ನಾಗಿದೆ. ಎಲ್ಲಿ ಹೋಗ್ತಾ ಇರೋದು ನಾವು ಇವಾಗ? Wait wait, yes yes, right right right, ಸರಿಯಾಗಿ ಹೋಗ್ತಾ ಇದೆ. ಚೆನ್ನಾಗಿದೆ, not bad. ಅಪ್ಪ, ಮಸ್ತಾಗಿದೆ ಗುಡ್ಡ ಎಲ್ಲ. Wow wow wow, view ಮಾತ್ರ ಅಮೇಸಿಂಗ್ ಗುರು. I think ಇದೆಲ್ಲ ಸ್ಟೇ ಹೋಮ್ ಅನ್ಕೊತೀನಿ. ನೋಡಿ, ಅಲ್ಲೊಂದು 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 ಇದೆಯಲ್ಲ, ಬ್ಯೂಟಿಫುಲ್ ಯಾರ್.
Yes. Sports activity, I think. ಏನೋ ನೋಡೋಕೆ ಹೋದ್ವಿ, ಅಲ್ಲಿನೂ ಪರ್ಸ್ನಲ್ ವೆಹಿಕಲ್ ಅಲೋ ಇಲ್ಲ, ಓನ್ಲಿ ಫಾರ್ ನಮ್ಮ ವೆಹಿಕಲ್. ಅಂದರೆ ಲೈಕ್ ಆಫ್ ರೋಡ್ ವೆಹಿಕಲ್ ಬರುತ್ತೆ. ಸೊ ಅದನ್ನು ಅವ್ರು ಇದು ಮಾಡಿದ್ದು. Let's see, first ಇದಕ್ಕೆ ಹೋಗ್ತಾ ಇದ್ದೀವಿ, ಹೋಗಿ ಬರೋಣ. ಥಿಂಕ್ ಇಲ್ಲ ಅದು ವಾಟರ್ ಫಾಲ್ಸ್ ಇದೆ ಅಂತೆ. ಇಲ್ಲಿ ಯಾವುದೋ ಗ್ಲಾಸ್ ಬ್ರಿಡ್ಜ್ ಇದೆ ಅಂತೆ. Let's see. ಈ ಗಾಡಿ ಎಲ್ಲ ಈ ರೋಡ್ಗೆಲ್ಲ ಗುರು, ಬಟ್ ಆದರೂ ಮಸ್ತಾಗಿ ಓಡಿಸ್ಬೋದು. ಈ ರೋಡಿಗೆ ಇದನ್ನು ಹೊಡಿಬೋದು, ಬಟ್ ಮೇನ್ ಏನಂದರೆ ಟೈರ್ ಒಂದೇ, ಟಯರು ಹೊಡಿಯೋ ಪರ್ಸನು ಓಡಿಸ್ತೀನಿ ನಾನಂತ ಇದ್ದರೆ ಸ್ಪೋರ್ಟ್ಸ್ ಗಾಡಿನೂ ಆಫ್ ರೋಡ್ ಗಾಡಿ ಮಾಡ್ಬೋದು.
600 meters, turn left.
ಏನಪ್ಪ ಇದು ಹೆಂಗಿದೆ ಇರೋದವರು? I think ಮಳೆ ಬಂದರೆ ಈ ರೋಡ್ ಅಷ್ಟೇ, ಮಳೆ ಬಂದರೆ ಎಲ್ಲ ಬರೋಕ್ಕಾಗಲ್ಲ ಇಲ್ಲಿ. ಡ್ರೈ ಟೈಮಲ್ಲೆಲ್ಲ ಓಕೆ, we can.
ನಾವು ಹಂಗೆ ಹೋಗ್ತಾ ಇದ್ವಿ, ಬಟ್ ಅದು ಯಾರೋ ಹಿಂಗೆ ಹೋಗಿ ಅಂತ ಕಳಿಸ್ತಾಯಪ್ಪ. See, where is here glass bridge? ಎಲ್ಲಿದೆ ಗ್ಲಾಸ್ ಬ್ರಿಡ್ಜ್? ಇವಾಗ ಹೋಗ್ತಾ ಇರೋದು ನಿಯರೆಸ್ಟ್ ಪ್ಲೇಸು, ಅಂದರೆ ಮಿಡಿಪಾಡಿ ಹತ್ರ ಬರೋ ಒಂದು 2-3 ಪ್ಲೇಸಸ್ಸು. Because already left ಸೈಡಲ್ಲಿ ತಮಿಳ್ನಾಡಿಗೆ ಹೋಗೋ ರೋಡಲ್ಲಿ ಬರುವಂಥ ಎಲ್ಲ ಒಂದು ಟೂರಿಸಮ್ ಪ್ಲೇಸ್ನ ಕವರ್ ಮಾಡಿದ್ದಾಗಿದೆ. ಈ ಕಡೆ ಒಂದು 3 ಪ್ಲೇಸಸ್ ಬರುತ್ತೆ. ಬಟ್ ಮೇನ್ ತೊಂದರೆ ಏನಂದರೆ ಆ ನೇಮನ್ನು ನನಗೆ ಪ್ರನೌನ್ ಮಾಡೋಕ್ಕೆ ಆಗ್ತಾಯಿಲ್ಲ, ಪ್ರೊನೌನ್ಸಿಯೇಷನ್ ಮಾಡೋಕ್ಕೆ ಆಗ್ತಿಲ್ಲ. Because ಏನಕ್ಕೆ ಅಂದರೆ ಅದು ಆ ಥರ ಟಫ್ ಇದೆ. ಬಟ್ ಈ ಕಡೆ ಎಲ್ಲ ತುಂಬ ಕೇರ್ಫುಲ್ಲಾಗಿ ಡ್ರೈವ್ ಮಾಡಬೇಕಪ್ಪ. ರೂಟ್ಸು ತುಂಬ ಸ್ಮಾಲ್ ಸ್ಮಾಲ್ ಇರುತ್ತೆ. ಈ ರೋಡ್ ಬಂದುಬಿಟ್ಟು ಕ್ಯಾಲಿಕೇಟ್ ಹೋಗುತ್ತೆ ಆ್ಯಕ್ಚುಲಿ. ಸ್ವಲ್ಪ ಇದಾದ್ರೂ ರೋಡ್ ಮಿಸ್ ಆಗಿಬಿಡ್ತೀವಿ ಇಲ್ಲಿ, ಹಂಗಿದೆ.
ಮಸ್ತಾಗಿದೆ ಲೊಕೇಶನ್ ಮಾತ್ರ. ಇದೆಲ್ಲ ಮಾನ್ಸೂನ್ ಟೈಮಲ್ಲಿ ಇನ್ನೂ ಸಖತ್ತಾಗಿರುತ್ತಂತೆ. ಟ್ರಾವೆಲಿಂಗ್ ಅಂದ್ರೇ ಅದು ಎಷ್ಟು ಪ್ರಾಬ್ಲಮ್ ಇರಲಿ, ಬಟ್ ನನ್ನ ಪ್ರಕಾರ ವರ್ಷದಲ್ಲಿ ಒಂದು 8 to 9 month ಚೆನ್ನಾಗಿ ದುಡಿಬೇಕು, ಓಕೆನಾ? ಅಟ್ಲೀಸ್ಟ್ 15 ಡೇಸ್ ಆದರೂ ಟ್ರಾವೆಲ್ ಮಾಡಬೇಕು ಇಯರ್ಲಿ. ಇದು ಹೇಳ್ತಾ ಇರೋದು ನಾನು ನಮ್ಮಂಥ ಮಿಡಿಲ್ ಕ್ಲಾಸ್ ಹುಡುಗರಿಗೇನೆ, ಓಕೆನಾ? ಹೌದು, ನಾವೇನು ಇದ್ದಂಥರೆಲ್ಲ ಇರೋದ್ರಲ್ಲೇ. ಸೊ ಒಳ್ಳೆ ಟ್ರಾವೆಲಿಂಗ್ ಬೇಕು, ಒಳ್ಳೆ ಎಂಜಾಯ್ಮೆಂಟ್ ಬೇಕಂದರೆ ಸಾಕು ಗುರು, ಒಂದು ಒಳ್ಳೆ ಗಾಡಿ, ಓಕೆನಾ? ಒಂದೊಳ್ಳೆ ಅಡ್ಜಸ್ಟ್ಮೆಂಟ್ ಆಗೋಂಥ ಒಂದು ಫ್ರೆಂಡ್ಶಿಪ್ ಜೊತೆ, ಎಲ್ಲದಕ್ಕೂ ಅಡ್ಜಸ್ಟ್ಮೆಂಟ್ ಆಗೋಂಥ ಒಂದು ಫ್ರೆಂಡ್ಶಿಪ್ ಟೀಮ್ ಜೊತೆ ಬಂದು ಈ ಥರ ಎಲ್ಲ ಲೊಕೇಶನ್ ನೋಡಿಕೊಂಡು ಹೋಗ್ತಾ ಇರಬೇಕು. ಬಟ್ ಈ ಕೇರಳದಲ್ಲಿ ನನಗೆ ತುಂಬ ಇಷ್ಟ ಆಗಿದ್ದೇನೆಂದರೆ, ಎಲ್ಲರೂ ವಿತೌಟ್ ಹೆಲ್ಮೆಟ್ ಯಾರೂ ಟ್ರಾವೆಲ್ ಮಾಡಲ್ಲ ಗೊತ್ತಾ? You don't believe, single person ನಾನು ನೋಡಿಲ್ಲ ಆಲ್ಮೋಸ್ಟ್ ಆಲ್. ಯಾವಾಗ ನಾನು ಬಂಡೀಪುರ್ ಫಾರೆಸ್ಟು ದಾಟ್ದಾಗಿಂದ ಅಬ್ಸರ್ವ್ ಮಾಡ್ತಾ ಇದ್ದೀನಿ, ಸೊ ಸಿಂಗಲ್ ಪರ್ಸನ್ ಸಹ ಹೆಲ್ಮೆಟ್ ಇಲ್ಲದೆ ಯಾರೂ ಹೋಗ್ತಾನೇ ಇಲ್ಲ. That's really good actually. I think ಇದು ಹೈವೇ ಇದು ಬಂದ್ಬಿಟ್ಟು ಕ್ಯಾಲಿಕಟ್ ಹೈವೇ. ವಾವ್, ಇಲ್ಲೆಲ್ಲ ನೋಡಿ. ಆ್ಯಕ್ಚುಲಿ ನಮ್ಮ ಸ್ಟೋರ್ ಮ್ಯಾನೇಜರ್ ಇದ್ದಾರೆ ಪೂಜಾ ಮ್ಯಾಮ್ ಅಂತ ಹೇಳ್ಬಿಟ್ಟು, ಮತ್ತು ನಮ್ಮ ಸಾರಿ ಸ್ಟೋರ್ ಮ್ಯಾನೇಜರ್ ಬಂದುಬಿಟ್ಟು ಸುಕನ್ಯಾ, ಕ್ಲಸ್ಟರ್ ಮ್ಯಾನೇಜರ್ ಬಂದುಬಿಟ್ಟು ಪೂಜಾ ಅಂತೇಳಿ. ಸೊ ಅವ್ರಿಗೆಲ್ಲ ತುಂಬ ಇಷ್ಟ ಇಲ್ಲೆಲ್ಲ ಹೋಗೋದಂದರೆ, ಅವ್ರಿಗೆಲ್ಲ ಕರ್ಕೊಂಬರ್ಬೇಕು, ನಾವು ಎಲ್ಲ ಕಲೀಗ್ಸ್ ಎಲ್ಲ ಬರಬೇಕು.
ಬಟ್ ನಾವು ಇವಾಗ ಬಂದಿರೋದು ಫ್ರೆಂಡ್ಸು, ಬಟ್ಟು ನಮ್ಮ ಸಲೂನ್ ಟೀಮ್ ಜೊತೆ ಈ ಕಡೆ ಎಲ್ಲ ಟ್ರಿಪ್ ಹೊಡಿಬೇಕು. ಈ ಕಡೆ ಎಲ್ಲ ಟ್ರಿಪ್ ಹೊಡಿಬೇಕಂದ್ರೆ ನಾವು ಸಲೂನ್ನ ಕ್ಲೋಸ್ ಮಾಡೇ ಬರಬೇಕು ಅಷ್ಟೇ. ಓಹೋ, ಇಲ್ಲೆಲ್ಲ ಹೋಗ್ತಾ ಇದೆ. ಇದು ಶಾರ್ಟ್ಕಟ್ ಅಂದ್ಕೊತೀನಿ I think. Right ಬೆಕ್ಕಿಗೆ ಹೋದರೆ ಇದಂತಾರೆ ಒಳ್ಳೆಯದು. ಅದೆಲ್ಲ ಇಲ್ಲ, ಅದನ್ನು ಪ್ರಾಣಿನೇ ಪಾಪ, ಅದನ್ನೆಲ್ಲ ಆ ಥರ ನೋಡಬಾರ್ದು ನಾವು ತಿಳಿದರಾಗ್ಬಿಟ್ಟು. ಎಡಕ್ಕೋದ್ರೆ ಬಲಕ್ಕೋದ್ರೆ it's totally wrong. ಏ ಯಾವುದು ಗುರು, ಆ ಕಡೆ ದಾರಿನೇ ಇಲ್ಲ. Not highway.